ಏ ಗಿರಿಯ ಮಜಲ ಗಿರಿಯ ಮಕ್ಕ ನೇಜಿಗೊರ ಬರಡುಗೆ.
ಬರ್ಪಲಪ್ಪ ಬರ್ಪಲ್ ಅರ್ಧ ಸಾದಿಡುಲ್ಲಲು.
ದಸ್ಕತ್ ದಸ್ಕತ್ ಪಂಡ ಒಂದು ಬೆಳ್ತಂಗಡಿದ ಚಿತ್ರ ಅಂದು ಬಾರಿ ಹೆಮ್ಮೆಡು ಪನ್ಪ. ದಾಯೆ ಪಂಡ ಬೆಳ್ತಂಗಡಿಡೇ ಶೂಟಿಂಗ್ ಆತಿನ ಅಂಚಿತ್ನ ಚಿತ್ರ. ಬೆಳ್ತಂಗಡಿದ ಸುತ್ತಮುತ್ತ ಬೇತೆ ಬೇತೆ ಗ್ರಾಮಲೆಡ್ ಚಿತ್ರೀಕರಣ ಆದ್ ಬೆಳ್ತಂಗಡಿದ ಕಲಾವಿದರು, ಬೆಳ್ತಂಗಡಿದ ನಿರ್ದೇಶಕರು, ಬೆಳ್ತಂಗಡಿದ ಟೆಕ್ನಿಷಿಯನ್ ನಕ್ಲೆನ್ ಮಂತೊಂದಿನ ಅಂಚಿತ್ನ ನಮ್ಮ ಬೆಳ್ತಂಗಡಿದ ಹೆಮ್ಮೆದ ಚಿತ್ರ ಒವ್ವೊಂದು ಕೆಂಡ ಅವು ದಸ್ಕತ್. ದಸ್ಕತ್ಗೆ ದಾಯ ಎಂಕಲ್ನ ಮಾತೆರ್ನಲ ಸಹಕಾರ ಪಂಡ ತುಳು ಚಿತ್ರರಂಗಡ್ ಹೊರ ಇಡೀ ತುಳು ಚಿತ್ರರಂಗ ತಿರುಗದ ತೂಪುಲೇಕರಂಚಿತ್ನ ಮಂತಿನಂಚಿತ್ನ ತುಳು ಚಿತ್ರರಂಗಡ್ ಒಂಜಿ ಹೊಸ ದಾಖಲೆ ಬರೆಯನಂಚಿತ್ನ ಚಿತ್ರ ದಸ್ಕತ್. ನಮ್ಮ ಜವನಿಯರು, ನಮ್ಮ ಬೆಳ್ತಂಗಡಿದ ಮಾತಾ ಜವನಿಯರು ಇದು ಈ ಒಂಜಿ ತುಳು ಸಿನಿಮಾಡ್ ಬೆಂತೇರು ಅಕ್ಲೆಗ್ ಮಾತೆರೆಗ್ಲ ಒಂಜಿ ಪ್ರೋತ್ಸಾಹ ಕೊರೊಡು. ದುಂಬುದ ದಿನಟ್ ಕುಡೊಂಜಾತ್ ಜವನಿಯರಿಗೆ, ಕುಡೊಂಜಾತ್ ಪ್ರತಿಭಾನ್ವಿತ ಕಲಾವಿದರಿಗೆ ಒಂದೊಂಜಿ ಉತ್ತೇಜನ ಆವೊಡು. ಕುಡೊಂಜಾತ್ ಜನ ಈ ಸಿನಿಮಾ ರಂಗಗ್ ಕಲೆ ರಂಗಭೂಮಿಗೆ ಬರ್ರೆ ಪ್ರೋತ್ಸಾಹ ಕೊರೊಡು ಪಂದದು ಈ ಸಿನಿಮಾ ನೆಂಕುಲಿನಿ ಮುಲ್ಪ ತೂಪಾವನಂಚಿತ್ನ ಬೇಲೆ ಮಂತದ. ಇನಿ ಉಚಿತವಾದ ಮಾತ ನಮ್ಮ ಬಂಧುಲೆಗ್, ನಮ್ಮ ಗೆಳೆಯರ್ನಕ್ಲೆಗ್, ನಮ್ಮ ಏರೇರು ಈ ಸಿನಿಮಾದ ಅಭಿಮಾನಿಲುಲ್ಲೇರ, ಈ ಸಿನಿಮಾದ ತಂಡದ ಅಭಿಮಾನಿಲುಲ್ಲೇರ ಅಕ್ಲೆಗ್ ಒಂಜಿ ಪ್ರದರ್ಶನ ಮನ್ಪೊಡು ಒಂದೊಂಜಿ ಈ ಕಾರ್ಯಕ್ರಮ ನಿನ್ನಿ ಮಂತೊಂದುಲ್ಲ. ಐತೊಟ್ಟುಗು ಬೇತೆ ಬೇತೆ ಕೋಡಿಡಿನಿ ಎಡ್ಡೆ ರಿವ್ಯೂ ಬರೊಂದುಂಡು. ಅವು ಕುಡ್ಲಾಡಾದುಪ್ಪು, ಪುತ್ತೂರ್ಡಾದುಪ್ಪು, ಓಲು ಪದ್ನಾಜಿ ಕೋಡಿಡಿನಿ ಈ ಪಿಕ್ಚರ್ನ ಪ್ರದರ್ಶನ ಒಂದುಂಡು. ಮಾತಾ ಕೋಡಿಡ್ಲ ಹೌಸ್ಫುಲ್ ಆವೊಂದುಂಡು. ತುಳು ಸಿನಿಮಾ ಕ್ಷೇತ್ರಡೆ ಒಂಜಿ ಹೊಸ ದಾಖಲೆಯನ್ನು ದಸ್ಕತಿನಿ ನಿರ್ಮಾಣ ಮಂತುಂಡು. ಐಕ್ ಯಾನ ನಿಖಲ ಮುಖಾಂತರ ಕೇನೊಂದುಲ್ಲೆ ಮಾತೆರ್ಲ ಬೆಳ್ತಂಗಡಿ ಈ ಸಿನಿಮಾ ತೂವೊಡು. ತುಳುತ್ತ ಮಿತ್ತು ಏರೇರೆಗ್ ಅಭಿಮಾನಿ ಅಭಿಮಾನ ಉಂಡು ಅಕುಲು ಮಾತೆರ್ಲ ಈ ಸಿನಿಮಾ ತೂವೊಡು. ಈ ಮುಲ್ಪ ಬೆಳ್ತಂಗಡಿ ಡಾಯ್ ಬೊಕ್ಕ ನೇನು ಬ್ಯಾಂಗ್ಳೂರ್ಲ ಪ್ರದರ್ಶನ ಮನ್ಪೊಡು ಪನ್ಪುನಂಚಿತ್ನ ಒಂಜಿ ಕಾರ್ಯರೂಪ ಕನ್ನಡ ಎಂಕುಲು ಉಲ್ಲ. ಬ್ಯಾಂಗ್ಳೂರ್ಲ ಪ್ರದರ್ಶನ ಮನ್ಪವ, ಬ್ಯಾಂಗ್ಳೂರ್ ಇತ್ತಿನಂಚಿತ್ನ ತುಳುವೇರು ಮಾತೆರ್ಲ ತೂವೊಡು. ಬೊಕ್ಕ ಬೇತೆ ಬೇತೆ ಕೋಡಿಗಳ ಈ ಸಿನಿಮಾ ಪೋಡು. ಈ ಸಿನಿಮಾದ ಮುಖಾಂತರ ಒಂಜಿ ಸಾಮಾನ್ಯ ಕುಟುಂಬದ ಬೈದಿನಂಚಿತ್ನ ಕಲಾವಿದರು, ಒಂಜಿ ಸಾಮಾನ್ಯ ಕುಟುಂಬದ ಬೈದಿನಂಚಿತ್ನ ನಿರ್ದೇಶಕರು ಅಕ್ಲೆಗೊಂಜಿ ಪ್ರೋತ್ಸಾಹ ಕೊರಡು. ಅಕ್ಲೆನ ಕುಡೊಂಜಿ ಉದ್ದೇ ಉತ್ತೇಜನ ಕೊರ್ದು ಅಕುಲು ರಾಜ್ಯಡ್ ಮಲ್ಲ ಪುಗರ್ತೆಯನ್ನು ಪಡೆಯುವನಂಚಿತ್ನ ಬೇಲೆನ್ ಮನ್ಪೊಡು ಪಂಡದು ಈ ಸಿನಿಮಾಗೆ ಎಂಕುಲು ಪ್ರೋತ್ಸಾಹ ಕೊರೊಂದು.
ದಸ್ಕತ್ ಅಂತ ಪನ್ಪುನವು ಅವು ಅತಿ ಮುಖ್ಯವಾಯಿನ ಒಂಜಿ ನಮ್ಮ ಈ ತುಳುನಾಡದ ಒಂಜಿ ಪಿಕ್ಚರ್. ಈ ಪಿಕ್ಚರ್ ಈ ಚಿತ್ರ ಬಹಳ ಒಂಜಿ ಎಡ್ಡೆ ರೀತಿಡ್ ಇನಿ ಪ್ರದರ್ಶನ ಆವೊಂದುಂಡು. ಅಂಚನೆ ನಮ್ಮ ಬೆಳ್ತಂಗಡಿದ ಕಲಾವಿದರು ಪೂರ ಈ ದಸ್ಕತ್ಡ್ ಒಂಜಿ ಹೆಚ್ಚಿನ ಜನಕುಲು ಕೆಲಸ ಮಲ್ತಿನ ಅಂಚಿನ ಒಂಜಿ ಪಿಕ್ಚರ್ ಪಂಡ ಈ ದಸ್ಕತ್. ಐಕ್ ಪ್ರತಿ ಒರಿಲ ಬೆಳ್ತಂಗಡಿದ ನಾಗರಿಕರು ಈ ಚಿತ್ರವನ್ನು ತೂವೊಡು. ಆ ಚಿತ್ರೀಕರಣ ಮಲ್ತಿನಂಚಿನ ಮಾಂತಾ ವ್ಯಕ್ತಿಲೆಗ್ಲ ಒಂಜಿ ಪ್ರೋತ್ಸಾಹನ ಎಂಕ್ಲೆ ಕೊರೊಡು ಪನ್ಪುನ ರೀತಿಡ್ ಇನಿ ಎಂಕ್ಲೆ ಈ ಒಂಜಿ ಚಿತ್ರಣ ತೂಯೆರೆ ಬರ್ತದ. ಅಂಚನೆ ಅತಿ ಎಡ್ಡೆ ಪಿಕ್ಚರ್ ಅಂದ್ ಪಂಡ ಈ ದಸ್ಕತ್. ತುಳುಟು ಅತಿ ಫೇಮಸ್ ಆಪುನಂಚಿನ ಈ ಚಿತ್ರ ಹೊಸ ರೀತಿಡ್ ಹೊಸ ಟೆಕ್ನಿಷಿಯನ್ ಮಲ್ತೆರ್. ಐಕ್ ಮಾಂತೆರ್ಲ ತೂವೊಡುಂದು ಮಾಂತೆರ್ಲ ಕೇಳೊಂದುಲ್ಲೆ. ನಮಸ್ಕಾರ.
ದಸ್ಕತ್ ದಸ್ಕತ್ ಅಂತ ಹೇಳಿದರೆ ಸಹಿ. ಸಹಿ ಇಲ್ಲದೆ ನಮ್ಮದು ಯಾವುದು ಕೆಲಸ ಆಗುವುದಿಲ್ಲ. ನಮ್ಮ ಬೆಳ್ತಂಗಡಿನ ಬೆಳ್ತಂಗಡಿಯ ಕೆಲವು ಯುವಕರು ಎಲ್ಲ ಪ್ರತಿಭೆಗಳನ್ನು ಒಟ್ಟು ಗೂಡಿಸಿ ಈ ದಸ್ಕತ್ ಅನ್ನುವ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಎಲ್ಲ ನಮ್ಮ ದಕ್ಷಿಣ ಕನ್ನಡ, ಮಂಗಳೂರು ಹಾಗೂ ಇತರ ಕಡೆಗಳಿಂದ ಒಳ್ಳೆಯ ರೀತಿಯ ಒಂದು ಅಭಿಪ್ರಾಯ ಈ ಸಿನಿಮಾಕ್ಕೆ ಬರ್ತಾ ಉಂಟು. ಈ ಸಿನಿಮಾದಲ್ಲಿ ಅಭಿನಯಿಸಿದ ಎಲ್ಲ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ದಸ್ಕತ್ ಸಿನಿಮಾ ಇನ್ನೂ ಯಶಸ್ಸನ್ನು ಯಶಸ್ ಯಶಸ್ವಿಯಾಗಿ ನಡೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಈ ಬೆಳ್ತಂಗಡಿ ನಮ್ಮ ತಾಲೂಕಿನ ಎಲ್ಲರೂ ಜನರು ಹಾಗೂ ಇತರ ತಾಲೂಕಿನ ಹಾಗೂ ದಕ್ಷಿಣ ಕನ್ನಡದ ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇನಿ ತುಳುನಾಡು ದಸ್ಕತ್ ಸಿನಿಮಾದ ಬಾರಿ ಮಲ್ಲ ಒಂಜಿ ಹವಾ ಸೃಷ್ಟಿ ಆತಂಡು. ಗ್ರಾಮೀಣ ಭಾಗಡ್ ಪುಟ್ಟದು ಬೆಳೆದ ನಂಚಿತ್ನ ಪ್ರತಿಭೆಲಾನೆ ಅನೀಶ್ ಅಮೀನ್ ಬೊಕ್ಕ ನೆತ್ತ ನಿರ್ದೇಶಕ ನಮ್ಮನ್ನ ಸ್ಮಿತೇಶರ್ ಬಾರಿ ಪೊರ್ಲದ ಒಂಜಿ ಸಿನಿಮಾನ್ ತುಳುನಾಡಿಗೆ ಅರ್ಪಿಸದಿರು. ಈ ಸಿನಿಮಾನ್ ಗ್ರಾಮೀಣದ ಜನಕ್ಕಲು ಮಾತೆರ್ಲ ತೂವೊಡು ಪನ್ಪುನಂಚಿತ್ನ ಒಂಜಿ ಸದುದ್ದೇಶನ ದಿಡೊಂದು ನಮ್ಮನ್ನ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ನಂಚಿತ್ನ ರಕ್ಷಿತ್ ಶಿವರಾಮರಿನಿ ಮಾತೆರೆಗ್ಲ ಬೆಳ್ತಂಗಡಿದ ಭಾರತ್ ಟಾಕೀಸ್ ಉಚಿತವಾದ ತೂಪುನಂಚಿತ್ನ ವ್ಯವಸ್ಥೆಯನ್ನು ಕಲ್ಪಿಸಾದ ಕೊಡ್ತೀರಿ. ಆಲ್ರೆಡಿ ನಮ್ಮನ್ನ ಟಾಕೀಸ್ ನಮ್ಮ ತುಯ್ಯ ಆಲ್ರೆಡಿ ಹೌಸ್ಫುಲ್ ಆವೊಂದು ಬತ್ತದಲ್ಲಿ. ಬಹುಶಃ ಗ್ರಾಮೀಣ ಭಾಗದ ಜನಕುಲು ತುಳುನಾಡದ ಈ ಒಂಜಿ ದಸ್ಕತ್ ಸಿನಿಮಾನ ತೂದು ಈ ಕಲಾವಿದರನ್ನು ಪ್ರೋತ್ಸಾಹಿಸೋಡು ಪಣಂದು ಈ ಸಂದರ್ಭ ವಿನಂತಿ ಮಾಡ್ತಾರೆ.
ನಮಸ್ಕಾರ. ಇನಿತ ಬೆಳ್ತಂಗಡಿದ ಬಯ್ಯದ ಶೋ ದಸ್ಕತ್ ಪಿಕ್ಚರ್ ಬೈದನ ಚಿತ್ರ ನಿಕ್ಲೆ ಮಾತೆರೆಗ್ಲ ಇಡೀ ತಂಡದ ಪರ ಸೋಲೆ ಸೋಮಲ್ ಸಂದ ನಿಕ್ಲೆ ಮೋಕೆ ಎತ್ತುಕೊಳ್ಳುತ್ತಲೆ. ಇನಿ ನಾವು ಬೆಳ್ತಂಗಡಿದ ಜವನಿರ್ ಮಂತಿನಂಚಿನ ಒಂಜಿ ಸಿನಿಮಾ, ಈ ಸಿನಿಮಾನ ಒಂಜಾತಿ ಜನಕ್ಕೆ ತೋಜಾವಡು ಪನ್ಪುನಂಚಿನ ಉದ್ದೇಶಕ್ಕೋಸ್ಕರವಾದ ಇನಿ ಮೂಲು ಬೆಳ್ತಂಗಡಿದ ಆಜಿ ಗಂಟೆದ ಶೋನು ನಿಕ್ಲೆ ಮಾತ್ರ ತೋಜಾವನಂಚಿನ ಒಂಜಿ ವ್ಯವಸ್ಥೆ ಮಂಚಿನಂಚಿನ ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷ ಶ್ರೀಯುತ ಆ ರಕ್ಷಿತ್ ಶಿವರಾಮ್ ಸರ್ ಉಲ್ಲೇರು, ಅರೆಗ್ ಮೋಕೆಡ್ ಎತ್ಕೊಂದುಲ್ಲೆ. ಅಂಚನೆ ಶ್ರೀಯುತ ಹಳ್ಳಿ ಮನೆತ ಮಾಲಕರಾದ ಶ್ರೀಯುತ ಪ್ರವೀಣ್ ಸರ್ ಉಲ್ಲೇರು, ಇರೆಗ್ಲ ಮೋಕೆಡ್ ಎತ್ಕೊಂದುಲ್ಲೆ ಸರ್. ಅಂಚನೆ ಕಾಮಿಡಿ ಅಧ್ಯಕ್ಷ ಶ್ರೀಯುತ ನಾಗೇಶ್ ಸರ್ ಉಲ್ಲೇರು, ಇರೆಗ್ಲ ಮೋಕೆಡ್ ಎತ್ಕೊಂದುಲ್ಲೆ. ಸೊ ಇನಿತ ಈ ಶೋದ ಉದ್ದೇಶ ಈತೆ, ನಮ್ಮ ಬೆಳ್ತಂಗಡಿ ತಾಲೂಕು ಜವನೇರಿ ಈ ಸಿನಿಮಾ ಮಾಡ್ತಿದ್ದಾರೆ, ಬಟ್ ಆಡ ಒಂಜಾತಿ ಜನ ತೂವೋಡು ತೂಂಡ ಮಾತ್ರ ಇತ್ತ ಒಂಜಿ ದಾದ ಚಿತ್ರದ ನಿಜವಾದ ಒಂಜಿ ಪರಿಕಲ್ಪನೆ ಬನ್ನ ಗೊತ್ತಾಪನಂಚಿನ ಸಾಧ್ಯತೆಗಳು. ಸೊ ಈ ಸಿನಿಮಾದ ನಿರ್ದೇಶಕರಾದ ಶ್ರೀಯುತ ಹರೀಶ್ ಪೂಜಾರಿ ವೇಣೂರುಲ್ಲೇರು. ಸೊ ಅಂಚನೆ ಈ ಸಿನಿಮಾದ ಕ್ಯಾಮರಾ ವರ್ಕ್ ಮಾಡ್ತಿದ್ದಾರೆ ನಮ್ಮ ಬುರೋಯಿಂಕರ್ ಇದ್ದಾರೆ ಸಂತೋಷ್ ಆಚಾರ್ಯ ಅಂತಾರೆ. ಈ ಸಿನಿಮಾದ ಮ್ಯೂಸಿಕ್ ನಿರ್ದೇಶನ ಮಂತಿದ್ದಾರೆ ನಮ್ಮನ್ನ ಬೆಳ್ತಂಗಡಿದ್ದಾರೆ ಕೇಳ್ಕರದ ಸಮರ್ಥನ್ ಎಸ್ ರಾವ್ ಬೇರೆ ಮ್ಯೂಸಿಕ್ ಡೈರೆಕ್ಷನ್ ಮಂತಿದ್ದಾರೆ. ಅಂಜನೆ ಈ ಸಿನಿಮಾದ ನಾಯಕ ನಟಿ ಇಲ್ಲೇರು ಭವ್ಯ ಪೂಜಾರಿ, ಸೊ ಪುತ್ತೂರುದಾರೆ ಭವ್ಯ ಪೂಜಾರಿ ಇಲ್ಲೇರು. ಅಂಚನೆ ನಮ್ಮ ಊರದನೆ ಪ್ರತಿಭೆ ಕಾಮಿಡಿ ಕಿಲಾಡಿದ ದಿವ್ಯಾ ಅರುಣ್ ಸರ್ ಉಲ್ಲೇರು.
ಸೊ ಮಕ್ಕಳ ಮಾತ್ರ ಮೋಕೆ ಎದ್ಕೊಂಡು ನಮ್ಮ ಇಡೀ ತಂಡದ ಪರವಾದ ಇಲ್ಲಿ ನಮ್ಮ ಪ್ರಯತ್ನ ಮನ್ಪುನ ಮಲ್ಲ ಇಂಪಾರ್ಟೆಂಟ್ ಆಯ್ತು, ಬಟ್ ಐನ ಜನಕ್ಕೆ ರೀಚ್ ಮನ್ಪುನ ಮಸ್ತ್ ಇಂಪಾರ್ಟೆಂಟ್ ಆಪುಂಡು. ನಮ್ಮನ ಸಿನಿಮಾ ಸೆಟ್ ಸ್ಟಾರ್ಟ್ ಆದ ಎಂಕ್ಲೆ ಪ್ರಮೋಷನ್ ಉಂಟು ಶುರು ಪಡೆದ ಎಂಕ್ಲೆಗ್ ಶ್ರೀಯುತ ರಕ್ಷಿತ್ ಶಿವರಾಮ್ ಸರ್ ಸಪೋರ್ಟ್ ಮಾಡ್ತಾರೆ. ಈಗ ತೋನಿಪ್ಪರ ಬೆಳ್ತಂಗಡಿ ಇಂಚ ಪೋನಾಗ ಬಾರಿ ಮಲ್ಲ ಕಟ್ಔಟ್ ನಿಕ್ಲೆಗ್ ತೋಜುಂಡು ಆ ನಮ್ಮನ ಸಂಘದ ಎದುರುಡು. ಸೊ ಬಾರಿ ಮಲ್ಲ ಕಟ್ಔಟ್ ಪಾಡ್ದು ಎಂಕ್ಲೆಗ್ ಸಪೋರ್ಟ್ ಮಾಡ್ತಾರೆ. ಅಂಚ ಮುಲ್ಪ ಇನಿತ ಶೋ ಐತೊಟ್ಟಿಗೆ ಆ ಎಂಕ್ಲು ಬೆಂಗಳೂರಿಗೆ ಶೋ ಮನ್ಪ ಪನ್ನಾಗಲ ಬೆಂಗಳೂರು ಬತ್ತನಲ್ಲ ಪನ್ನ ಎಲ್ಲ ನಿಕ್ಲೆಗ್ ಸಪೋರ್ಟ್ ಮನ್ಪೆ ಬಂತಾರೆ. ಇಡೀ ತಂಡದ ಪರವಾದ ಸೋಲೆ ಸೊಲ್ಮೆಲು ಸರ್. ಪ್ರೀತಿದ ಗೌರವ ಅರ್ಪಿಸೋಣ. ಅಂಚನೆ ನಮ್ಮನ ಎಂಕ್ಲ ಎಂಕ್ಲ ದಾದ ಕೆಲಸ ಮನ್ಪಂಡಲ ಎಂಕ್ಲ ಏಕ್ಲ ಏಪಲ ಸಪೋರ್ಟ್ ದಯಮಂತದೆ ಎಂಗ್ಲೊಂಜಿ ಪ್ರೀತಿದ ದ್ಯೋತಕವಾದ ಎಂಗ್ಲ ಸ್ಮರಣಿಕೆಯನ್ನು ಸ್ವೀಕಾರ ಮನ್ಪೊಡು ಬಂದು ಕೇನೊಂದಿಲ್ಲ ಶ್ರೀಯುತ ರಮಣನ್ ಸಾಲಿನ್ ಮುಂಡೂರು ಶ್ರೀ ಗುರು ಮಿತ್ರ ಸಮೂಹ ತಂಡನ ಕಟ್ಟದ ಎಂಕ್ಲೆ ಇದೇ ಮುಟ್ಟ ಬೆಳಪಾಯಿನಾರು. ಸೊ ಎಂಕ್ಲೆ ದಾದ ಮಂತಿತ್ತಂಡಲ ಎಂಕ್ಲೆ ಇನ್ನು ಸಿನಿಮಾ ಮಂತಿಪ್ಪು, ಬಟ್ ಎಂಕ್ಲೆ ಮೊದಲ ವೇದಿಕೆಯನ್ನು ಕೊಡ್ತಾನೆ ಶ್ರೀಯುತ ರಮಣನ್ ಸರ್ ಆರಿಗೆ ಎಂಗ್ಲೊಂಜಿ ಗೌರವ ಅರ್ಪಣೆ.
ಈ ಸಿನಿಮಾ ಬಾರಿ ಹೆಮ್ಮೆಡ್ ಎಂಕುಲು ಪನೊಲಿ ಒಂದು ಬೆಳ್ತಂಗಡಿದ ಸಿನಿಮಾ ಅದು. ದಯಪಂಡ ನೆತ್ತ ನಿರ್ದೇಶಕರು, ತಂತ್ರಜ್ಞರು, ನೆಟ್ಟು ಕಲಾವಿದರು, ನೆಟ್ಟು ಶೂಟ್ ಮಂತದಿನಂಚಿತ್ನ ಲೊಕೇಶನ್ ಮಾತ ಬೆಳ್ತಂಗಡಿ ಆದಿತ್ತಿನೇಟು ಬೆಳ್ತಂಗಡಿದ ಪ್ರಪ್ರಥಮ ಸಿನಿಮಾ ದಸ್ಕತ್ ಎಂಕುಲು ಬಾರಿ ಹೆಮ್ಮೆಡಿ ಸಿನಿಮಾ ಪನೊಲಿ. ದಾಯೆ ಎಂಕ್ಲೆಗ್ ಈತ ಹೆಮ್ಮೆ ಅಂದ್ ಪಂಡ ಮೊಕುಲು ಏರ್ಲ ಮಲ್ಲ ಸಿನಿಮಾ ಕುಟುಂಬದ ಕುಟುಂಬದ ಬೈದಿನ ಕುಲತ್ ಆತನ ಮೊಕುಲ ಹಿರಿಯಕುಲು ಎಲ್ಲ ಮಲ್ಲ ಸಿನಿಮಾದ ಕಲಾವಿದರ ಮಲ ಮಲ್ಲ ತಂತ್ರಜ್ಞರ ಅತ್ ಸಾಮಾನ್ಯ ಕುಟುಂಬದ ಬತ್ತದ ಸಾಮಾನ್ಯ ವ್ಯಕ್ತಿಲು ಅಸಾಮಾನ್ಯ ಕೆಲಸನ ಮಂತದೇರು. ಅವಲ ನಮ್ಮ ಊರ್ದ ಎಲ್ಲೆಲ್ಲ ಕಥೆಲೆಯನ್ನು ಪತೊಂದು ಆ ಕತೆ ಕೊಂಜಿ ಮಲ್ಲ ಕ್ಯಾನ್ವಾಸ್ ತುಪ್ಪವನ ಚಿತ್ನ ಬೇಲೆ ಮಂತೇರು. ಮುರಣಂಜಿ ನಾಟಕ ಪ್ರದರ್ಶನ ಮಂತೇರು. ಅಲ್ಪ ಎಲ್ಲೆ ಮಟ್ಟಡಿ ಈ ಸಿನಿಮಾದ ಒಂಜಿ ಜಲಕನ ಎಂಗ್ಲೆಗ್ ತುಪ್ಪ ಎಂಗ್ಲ ಊರ್ಡಾಪುನಂಚಿತ್ನ ಸನ್ನಿವೇಶಲು, ಊರ್ಡಾಪುನಂಚಿತ್ನ ಸಂಘರ್ಷಲು, ಪರಿಸರದೊಟ್ಟಿಗೂ ಸಂಘರ್ಷ, ಜನಕ್ಕಲ ನಡುವೆ ಸಂಘರ್ಷ ನಿನ್ನ ಮಾತ ಸಿನಿಮಾಡ್ ತೂಪ ಅವರಂಜಿ ಪ್ರಯತ್ನ ಬೈದೇರು. ಅಕ್ಲೆಗೆ ಮಾತ ಅಕ್ಲೆಗೆ ಬೇತೆರ್ಲ ಬೆರಿತ ಬೆರಿ ಬಟ್ಟದ ಎದುರು ಕಡಪಾವುಜೇರು. ಬೇತೆಕ್ಲೆಗ್ ಒಂದೊಂಜಿ ಕೇವಲ ಕುಡೊಂಜಿ ಸಿನಿಮಾ ಅಣ್ಣ ಎಂಕ್ಲೆಗ್ ಒಂದು ಎಂಕಲ್ನ ದಸ್ಕತ್ ಎಂಕುಲ್ ಪನೊಲಿ ದಯಪಂಡ ಎಂಕಲ್ನ ಜವಾನಿಯರು ಮುಲ್ಪ ನೆಟ್ ನಟನೆ ಮಂತಿದ್ದೇರು. ಐತೊಟ್ಟುಗು ಈ ಸಿನಿಮಾಡ್ದು ದಾಯ ಮೂಲೆ ಮಂತ ಎಂಕುಲು ಕುಡ್ಲಾಡ್ಲ ಮನ್ಪದೊಲಿ ದಾಯ ಮೂಲೆ ಮಂತ ಪಂಡ ಎನ್ನ ಜೀವನದ ಪ್ರಪ್ರಥಮ ಸಿನಿಮಾ ತೂತಿರ್ಲೆ ನಾನು ಭಾರತ್ ಟಾಕೀಸ್. ಬಹುಶಃ ಮೊಕುಲ್ಲ ಮೊಕುಲ ಜೀವನದ ಪ್ರಪ್ರಥಮ ಸಿನಿಮಾ ತೂದು ಪುನಃ ಭಾರತ್ ಟಾಕೀಸ್. ಭಾರತ್ ಟಾಕೀಸ್ ಪಂಡ ಎಂಕ್ಲೆಗ್ ಒಂಜಿ ಅವಿನಾಭಾವ ಸಂಬಂಧ. ಯಾನ್ ಈ ಭಾರತ್ ಟಾಕೀಸ್ಗೆ ಸಾಧಾರಣ ವರ್ಷ ಮುಟ್ಟ ಇಂಚಿ ತರೆಲ್ಲ ಪಾಡೊಂದಿಜ್ಜಿ. ದಯಪಂಡ ನಾನಿನ್ನ ಬಿಡಲಾರೆ ಪನ್ಪುನಂಚಿತ್ತ ಒಂಜಿ ಸಿನಿಮಾ ಮುಲ್ಪ ತೂದು ಈ ಹಾಲಡು ಭೂತ ಉಂಡು ಪನ್ಪುನಂಚಿತ್ತ ಒಂಜಿ ವಿಚಾರನ ತರೆಟು ಕುಲ್ಲುದು ಎಂಕ್ ಆತ್ ಈ ಸಿನಿಮಾ ಈ ಒಂಜಿ ಅವಿನಾಭಾವ ಸಂಬಂಧ ಈ ನಮ್ಮ ಭಾರತ್ ಟಾಕೀಸ್ ಮಿತ್ತು. ಇನಿ ಈ ಭಾರತ್ ಟಾಕೀಸ್ ಡೇ ಬತ್ತದು ಅಕಲ ಸಿನಿಮಾ ಪ್ರದರ್ಶನ ಆವೊಂದುಂಡು. ಬೆಳ್ತಂಗಡಿದ ಮಾತೆರ್ಲ ಮೊಕ್ಲೆಗ್ ಪ್ರೋತ್ಸಾಹ ಕೊರಡು. ದಯ ಪ್ರೋತ್ಸಾಹ ಕೊರಡು ಪಂಡ ಮೊಕುಲ್ನಂಚಿತ್ನ ಕಲಾವಿದರು ಇನಿ ಬೇತೆ ಬೇತೆ ರಂಗಭೂಮಿಡ್, ಶಾಲೆಡ್, ಕಾಲೇಜ್ ಅಕುಲು ರಂಗಡ್ ಪ್ರದರ್ಶನ ಮತ್ತೊಂದು ಉಪ್ಪೇರು. ಅಕ್ಲೆಗ್ ಒಂಜಿ ಉತ್ಸಾಹ ಉಪ್ಪುಂಡು, ಯಾನ್ಲ ಒಂಜಿ ಮಲ್ಲ ತೆರಟೆ ಬರಡು, ಮಲ್ಲ ಸಿನಿಮಾಡಿ ಅಲ್ಲ ಬೇಲೆ ಮನ್ಪೊಡು, ಕಿರು ತೆರಟೆ ಅನ್ನು ಬೇಲೆ ಮನ್ಪೊಡು ಪನ್ಪೇರು. ಅಂಡ ಆ ಕನಸುಲೇನು ಪೂರ ನನಸು ಮಂತಿನಂಚಿತ್ತ ಅನೀಶ್, ಸ್ಮಿತೇಶ್ ಮೊಕುಲು ಪೂರ ಅವೇನು ನನಸು ಮಂತುದು ಇನಿ ಇಂಗ್ಲೆಗ್ ಹೆಮ್ಮೆ ಆಪುಂಡು. ಎಂಕಲ್ನ ಕಾಪಿ ನಡ್ಕದಾರು ನಮ್ಮ ಯಾರು ಹಿತೇಶ್ ಕಾಪಿ ನಡ್ಕ, ಅನೀಶರು, ಸ್ಮಿತೇಶರು, ನಮ್ಮ ರಡ್ಡು ಪೊಂಜೋಕುಲು ಮೊಕುಲು ಪೂರ ಆ ಸ್ಕ್ರೀನ್ ಇಡ್ ಬಂದಾಗ ಎಂಕುಲು ಒವ್ವೋ ಬಾಗಡು ಓಲೋ ಅಕ್ಲೇನು ತೂನಾಗ ಉಲಾಯ್ಡು ಒಂಜಿ ಬಾರಿ ನೆಮ್ಮದಿ ಎಂಕಲ್ಲ ಊರ್ದ ಜವನಿಯರು ಇನಿ ಎಡ್ಡೆ ಬೇಲೆ ಮಂತೊಂದುಲ್ಲೇರು. ಮೊಕ್ಕಲೆಡ್ದು ಒಂದು ಒಂಜಾತ್ ಯುವ ಪೀಳಿಗೆಗೆ ಸ್ಫೂರ್ತಿ ಅವಳು, ಒಂಜಾತ್ ಯುವ ಪೀಳಿಗೆ ಈ ಒಂಜಿ ರಂಗಗೆ ಬರೋಡು, ಈ ರಂಗಡ್ ಬತ್ತದ ಒಂಜಿ ಪುದರ್ ಮನ್ಪೊಡು, ಅಕ್ಲೆಗ್ಲ ಒಂಜಿ ಪ್ರೋತ್ಸಾಹ ಕೊರಡು ಪಂಡದು ಈ ಸಿನಿಮಾ ನಿನ್ನ ತೂಪ ಒಂದುಲ್ಲ. ನಿಕುಲ್ ತೂಲೆ, ನಿಕಲ ಕುಟುಂಬದಕ್ಲೆಗ್, ನಿಕಲ ಊರ್ದಕ್ಲೆಗ್ ಮಾತೆರೆಗ್ಲ ಪನ್ಲೆ. ನಿಕಲ ನಿಕಲ ಸಪೋರ್ಟ್ ಇಂಚನೆ ಇತ್ತಂಡ ಕುಡೊಂಜಿ ವಾರ ಮುಲ್ಪ ಈ ಸಿನಿಮಾ ಬಲ್ಪುನಂಚಿತ್ತ ಬೇಲೆ ಮನ್ಪುಲಿ. ಇನಿ ಮಲ್ಲ ಸಿನಿಮಾ ಬರೊಂದು ಉಪ್ಪುಂಡು, ಉಪೇಂದ್ರನ ಮಲ್ಲ ಸಿನಿಮಾ, ಕುಡೋರಿನ ಮಲ್ಲ ಸಿನಿಮಾ, ನೆಕ್ಕ ಒಯ್ಕ್ಲ ಎಂಕುಲು ಪೋಡಿ ಹೊಡೊಂದಿಚ್ಚಿ. ನಿಕಲ ಸಹಕಾರ ಇತ್ತಂಡ ಒಂದು ಕುಡೊಂಜಿ ದಾಖಲೆ ನಿರ್ಮಾಣ ಮನ್ಪುಡು. ತುಳು ಸಿನಿಮಾ ಪಂಡಿಲೆಕ್ಕನೆ ಎಂಕುಲು ಹಾಸ್ಯ ಸಿನಿಮಾ ಅಂದೆನ್ನುವ ಅಂಡ ತುಳು ಸಿನಿಮಾಡ್ಲ ಇಂಚಿತ್ನ ಒಂಜಿ ಬಾರಿ ವಿಚಾರನ ಪತ್ತೊಂದು ಸಿನಿಮಾ ಮನ್ಪೊಲಿ ಪಂಡದು ಒಂಜಿ ಹೊಸ ದಾಖಲೆ ಈ ತಂಡ ನಿರ್ಮಾಣ ಮಂತದುಂಡು. ಈ ತಂಡ ನನ್ನ ಒವೇ ಸಿನಿಮಾ ಮಂತನಲ್ಲ ನಿಕಲ ಮಾತ್ರನಲ್ಲ ಸಾಕಾರ ಒಪ್ಪೊಡು. ಕುಡ್ಲಡ, ಪುತ್ತೂರ್ಡ, ಮೂಡುಬಿದ್ರಡ ಪದ್ನಾಜಿ ಕೋಟಿಡ ನೆತ್ತ ಪ್ರದರ್ಶನ ಒಂದುಂಡು. ನಿಕಲ ಈ ಮಾತಾ ಕುಟುಂಬದಕ್ಲೆಗ್, ಸ್ನೇಹಿತರಿಗೆ ಬಂಡದು ಮಾತಾ ಕೋಟಿಡ್ಲ ಥಿಯೇಟರ್ಗೆ ಹೋದು ಈ ಸಿನಿಮಾ ಅಂತೂಲೆ. ಈ ಸಿನಿಮಾ ನಮ್ಮ ಮಾತಾ ಸೇರ್ದು ಗೆಂದಾಗ ಅಂದು ಬಂದದ್ದು ಎನ್ನ ಪಾತ್ರ.
ಈ ಸಿನಿಮಾದ ಅಭಿನಯ ಮಂತನ ಮಿಥುನ್, ಸಂಚನೆ ಮ್ಯೂಸಿಕ್ ಡೈರೆಕ್ಷನ್ ಮಂತನ ಸಮರ್ಥನ ಹೆಸರಾವ್.
ಈ ಭೂಮಿನ ಉಂಡು ಮಲ್ತಿನೇರ್ಗ ತರೆತ ಮಿತ್ತ್ ಕುಲ್ಲುದು ಮೆರೆಪುನೇರ್ಗ.
Super
super super.
ಸೂಪರ್ ಇತ್ತಂಡು.
Super
super super.
ದಾದ ಇಷ್ಟ ದಾದ ಇಷ್ಟ?
ಪೂರಲ ಇಷ್ಟ ಅಂಡ್ ಸುರುಡ್ದು ಲಾಸ್ಟ್ ಮುಟ್ಟಲ ಪೂರಲ ಇಷ್ಟ ಅಂಡ್ ಸೂಪರ್ ಇತ್ತು.
ಎಂಚ ಮೂವಿ?
ಫಿಲ್ಮ್ ಫಿಲ್ಮ್ ಸೂಪರ್ ಇತ್ತುಂಡು. ದುಂಬುದ ಆ, ಪದ್ಧತಿ ಬೊಕ ಸಂಸ್ಕೃತಿ ಬೊಕ ದೌರ್ಜನ್ಯ ಪೂರ ಒಂಜಿ ಕುಡೋರ ನೆನಪು ಮಲ್ತಿಲೆಕ ಆಂಡ್. ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್.
ನನೊರ ಬರ್ಪಾರೆ ಪಿಕ್ಚರ್ ತೂವರ?
ನನರ ಬರ್ಕಂದ್ ಆಪುಂಡು.
ಅನಿ ಅನೀಶ್ ಅವರ್ನ ಅರ್ನ ನಿರು ನಿರ್ದೇಶನ ಆತಿನಂಚಿನ ದಸ್ಕತ್ ಫಿಲ್ಮು ಬಾರಿ ಸೂಪರ್ ಆತುಂಡು. ಬೊಕ್ಕ ಏನ ಪಂಡ ಇಂಚಿತ್ರ ಒಂಜಿ ದ ದೌರ್ಜನ್ಯ ಪೂರ ದುಂಬುದ ಕಾಲಡ್ ಇತ್ತುಂಡು, ಇತ್ತೆ ಆಯ್ನಾತ್ ಕಮ್ಮಿ ಆವೊಂದುಂಡು. ಅವು ನನ ಪುನರ್ ಒಂದು ಅವರ ಬಲ್ಲಿ ಪನ್ಪುನ ಒಂಜಿ ಸೂಚನೆ ಉಂದು. ದಾಯೆ ಪಂಡ ಏತೋ ಜನ ಗೌಪ್ಯವಾದ ಆವೊಂದುಂಡು ಏತೋ ಕಡೆಟ್. ಅವು ಆ, ಪ್ರತ್ಯಕ್ಷವಾದ ಮೊಕುಲು ಒಂಜಿ ತೊಜಪಾವುನಂಚಿತ್ತಿನ ಕೆಲಸ ಮಲ್ತೊಂದುಲ್ಲೆರ್. ಐಕೋಸ್ಕರ ಆಯ್ನಾತ್ ಈ ಒಂಜಿ ದೌರ್ಜನ್ಯ ಪನ್ಪುನವು ಬೊಕ್ಕ ಆತನ ಒರಿಯಗೆ ಇನ್ಸಲ್ಟ್ ಮಲ್ಪುನಂಚಿತ್ತಿನವು ನನ ಪುನರ್ಬಳಕೆ ಆವರ ಬಲ್ಲಿ. ಪಾಪದಕುಲು ಮಸ್ತ್ ಜನ ಉಲ್ಲೆರ್ ಕೋಡಿ ಕೋಡಿಡ್. ಅವೇನೊಂಜಿ ಆ, ಎದುರು ಒಂದು ಕನಂತಿನಂಚಿತ್ತಿನ ಈ ಟೀಮುಗು ಎನ್ನ ಹೃದಯಪೂರ್ವಕವಾದ ಧನ್ಯವಾದ ಪನೊಂದುಲ್ಲೆ. Thank you, ಧನ್ಯವಾದ.
ಸೂಪರ್ ಸೂಪರ್ ಆತನೆ. ಬೊಕ್ಕ ಅನೀಶ್ ಬೊಕ್ಕ ಸ್ಮಿತೇಶ್ ಬಾರ್ಯ ಮುಕ್ಲ ನಿರ್ ನಿರ್ದೇಶನ ಪಂಡ ಸೂಪರೇ. ಎಂಕ್ಲೆನ ಗುರುಮಿತ್ತಾಡ್ ಪುರ ನಿರ್ದೇಶನ ಮಲ್ತನಂಚನೆ ಸೂಪರ್
ಸೂಪರ್.
ಸೂಪರ್ ಸೂಪರ್.
ದೌರ್ಜನ್ಯವನ್ನು ಅಡಗಿಸುವ ಕೆಲಸ ಆಗ್ತಾ ಉಂಟು. ಮತ್ತೆ ರಕ್ಷಿತ್ ಶಿವರಾಮಗೆ ತುಂಬಾ ಆ, ಸಂತೋಷದ ವಂದನೆಗಳು. ಅವರ ಲೆಕ್ಕದಲ್ಲಿ ನಾವು ಪಿಕ್ಚರ್ ನೋಡಿದೆವು, ಭಾರಿ ಖುಷಿಯಾಗಿದೆ ಪಿಕ್ಚರ್.
ಕಾರ್ಯಕ್ರಮ ಬಾರಿ ಖುಷಿ ಆತಂಡು.
ಆ ಅನೀಶನ ಡೈರೆಕ್ಷನ್ ಬಾರಿ ಸೋಕಾತಂಡು, ಅಂಚನೆ ಕತೆಲ ಬಾರಿ ಸೋಕಾತಂಡು. ಈ ಪಿಕ್ಚರ್ ತೂನಾಗ ಎಂಕ್ಲೊಂಜಿ ಮಲಯಾಳಂ ಪಿಕ್ಚರ್ ತೂಯಿ ಲೆಕ್ಕ ಆಪುಂಡು. ತುಳುಟು ಬತ್ತ ಪಿಕ್ಚರ್ ಪಂಡ ಉಂದುವೆ. ತುಳುತ ಪಿಕ್ಚರ್ ಬನ್ನಾಗ ಪಂಡ ಕೆಲವು ಪಿಕ್ಚರ್ ಬತ್ತುಂಡು, ಅಪ ತೂಪುನಕ್ಲೆನ ಸಂಖ್ಯೆ ಕಮ್ಮಿ ಆಂಡ ಪಂಡ ಆ ಫಿಲ್ಮ್ ಅಂಚನೆ ಇತ್ತು. ಆಂಡ ಜನಕ್ಲೆನ ಬುಕ್ಕ ಕೂಡ ತುಳು ಫಿಲ್ಮ್ ತೂಪಿ ಲೆಕ್ಕ ಮಲ್ತ ಪಿಕ್ಚರ್ ಪಂಡ ದಸ್ಕತ್. Thank you.
ಎಂಚಾದ ನಮ್ಮ ಪಿಕ್ಚರ್?
ಸೂಪರ್ ಸೂಪರ್ ಆತನ, ಸೂಪರ್ ಆತನ, ಖುಷಿ ಆತನವೇ.
ಎಂಚಾಂಡ ಪಿಕ್ಚರ್?
ಸೂಪರ್.
ಪಿಕ್ಚರ್ ಎಂಚಾಂಡ?
ಖುಷಿ ಅನ್ ಖುಷಿ ಅನ್. ಪಿಕ್ಚರ್ ಸೂ ಪಿಕ್ಚರ್ ಸೂಪರ್ ಆತನ.
ಎಂಚಾದ ಪಿಕ್ಚರ್? ದಾದ ಇಷ್ಟ ಪಿಕ್ಚರ್?
ಪಿಕ್ಚರ್ ಅವು ಲಾಸ್ಟ್ ಸೀನ್ ಪೂರ ಬಾರಿ ಖುಷಿ ಆಂಡ್. ಕತೆ ಪೂರ ಎಡ್ಡೆ ಉಂಡು. ಹಾ.
ನನ್ನ ಫ್ರೆಂಡ್ಸ್ ಪನ್ಪನ?
ಹಾ, ಪನ್ಪೆ.
ಬಾರಿ ಶೋಕ್ ಇತ್ತೇನೆ ಮಾತ್ರ ಪಿಕ್ಚರ್.
ಎಂಚಾದ ಪಿಕ್ಚರ್?
ಪಿಕ್ಚರ್ ಶೋಕ್ ಆತುಂಡು.
ಆಕ್ಟಿಂಗ್ ಮಾತ್ರ ಸೂಪರ್ ಇತ್ತು. ದೀಕ್ಷಿತ್ ಅಣ್ಣನ ಆಕ್ಟಿಂಗ್ ಶೋಕ್ ಆತಂಡೆ, ಮಸ್ತ್ ಶೋಕ್ ಆತಂಡೆ.
ಬಾರಿ ಸೂಪರ್ ಇತ್ತು ಪಿಕ್ಚರ್. ಈ ದೌರ್ಜನ್ಯ ಆ, ಪಂಚಾಯತ್ ಅಧ್ಯಕ್ಷರನ್ನಾಗ್ಲಿ ದಾದ ಮಾದ ಮಲ್ಪಿದ್ರು ಕೆಲವೊಂಜಿ ಜನಕ್ಲೆ ಬರ್ಮೈನ ಬಗ್ಗೆ ಒಂಜಿ ಬಾರಿ ಸೋಕದ ಇತ್ತಂಡು. ಐಡ್ದು ಬೊಕ್ಕ ಆ, ಕಲೆ ದುಂಬುಡ್ದಿಂಚ ಸಂಸ್ಕೃತಿ ಎಂಚಿನ ನಮ್ಮನ ಪುರುಷರನ ಕಟ್ಟಿನ ಕಾರ್ಯಕ್ರಮ ಆದಿಪ್ಪು ಆತನ ಪಿಲಿ ನಲಿಕೆದ ಬಗ್ಗೆ ಒಂಜಿ ಎಡ್ಡೆ ಆ, ಮಾಹಿತಿ ಇತ್ತಂಡು. ಬೊಕ್ಕ ಒಟ್ಟು ಕೆಲವೊಂಜಿ ಒಂತೆ ಇಂದ ತಕ್ಲೇನು ಪಾಪ ದಾದ ಮಲ್ಪಿದೇರು ಪನ್ಪುನ ಒಂಜಿ ಆ, ನಿರ- ನಿದರ್ಶನ ಆದಿತ್ತು.
ಎಂಚಾದ ನಮ್ಮ ಪಿಕ್ಚರ್ ಎಂಚಾದ?
ಎಡ್ಡೆ ಎಡ್ಡೆ, ಖುಷಿ.
ಎಂಚಾದ?
ಸೂಪರ್ ಆತುಂಡು.
ಪಿಕ್ಚರ್ ಎಂಚ
ಸೋಕಿತ್ ಸೋಕಿತ್. ತುಳುನಾಡದ ಒಂಜಿ ಸಂಘರ್ಷನ ಫಿಲ್ಮ್ದ ಮೂಲಕ ಅನೀಶ್ ಬೊಕ್ಕ ಅಕ್ಲೆನ ಟೀಮು ಒಂಜಿ ಬಾರಿ ಶೋಕುಡು ಚಿತ್ರೀಕರಿಸದೆರ್. ವಂದನೆಲು. ಒಂದೊಂಜಿ ಶತದಿನನ್ ನನೋರ ನನೊಂಜಿ ಕಾಂತಾರ ಅದು ಮೂಡ್ದು ಬರಡ್.
ದಾಯೆ ಪಂಡ ತುಳು ಫಿಲ್ಮ್ ಇಂಡಸ್ಟ್ರಿಡ್ ಇಂಚಿತ್ತೊಂಜಿ ಹೊಸ ಸಾಧನೆ ಮಲ್ತಿನ ಮಾತಾ ತಂಡದಕ್ಲೆಲ ಅಭಿನಂದನೆ.
ಆ, ಕನ್ನಡ ತುಳು ಹಾ. ಬಾರಿ ಒಂಜಿ ಅದ್ಭುತವಾಯಿನ ಚಿತ್ರ ಸಿನಿಮಾ. ಗ್ರಾಮೀಣ ಬದುಕು ಎಂಚೊಪ್ಪುಂಡು ಒಂದು ಬಾ- ಬಾರಿ ವಿಜೃಂಭಣೆ ಆತು. ಯಥಾಸ್ಥಿತಿ ಗ್ರಾಮೀಣ ಬದುಕನ್ನು ತೂಪಾದರು. ವಿಶೇಷವಾಯಿನ ಅಂಚಿನ ಆಚರಣೆ ಇನಿ ಮುಟ್ಟ ಸಿನಿಮಾ ಕ್ಷೇತ್ರ ಏರ್ಲ ತೂಪ ತೂಪ ಒಂದಿನ ಅಂಚಿನ ಕೆಲವು ಆಚರಣೆಗಳು, ಕೆಲವು ವಿಚಾರಗಳು ಎಂಚ ಎಲ್ಲಿಯ ಒಂಜಿ ಬದುಕುಡು ಅಕ್ಲೆಗ್ ಎಲ್ಲೆಲ್ಲ ವಿಚಾರ ಎಲ್ಲ ಎಂಚ ಜನಕ್ಲೆಗ್ ಬೇನೆನ್ ಕನಪುಂಡು, ಆ ಬೇನೆನ ಬೇನೆದ ಆಕ್ರೋಶನು ಜನ ಎಂಚ ವ್ಯಕ್ತಪಡಿಸವೇರು, ಆ ಬೇನೆನು ಪಾಪದಯನ ಬೇನೆನು ಎಂಚ ವ್ಯಕ್ತಪಡಿಸವೆ, ಮಲ್ಲಯ್ಯನ ಕೋಪನ ಎಂಚ ವ್ಯಕ್ತಪಡಿಸವೆ ಪನ್ಪುನೊಂಜಿ ಅದ್ಭುತವಾದ ತೂಪದರು. ಮಾತ ಕಲಾವಿದರ್ಲ ನೈಜವಾದ ಐಟ್ ನಟನೆಯನ್ನು ಮಂತದಾರು. ಐತೊಟ್ಟುಗು ವಸ್ತ್ರಾಲಂಕಾರ ದುಪ್ಪು ಅತಡ ಆ ಸನ್ನಿವೇಶಲು ಮಾತ ಅದ್ಭುತ. ಏರ್ಲ ಪಂಡ್ರಾಪುಜಿ ಒಂದು ಹೊಸ ಜವನಿಯರು ಹೊಸ ಕಲಾವಿದರು ಮಂತದೇರಂದು ಒಂಜಿ ನೈಪುಣ್ಯತೆ ಉಪ್ಪುನಂಚಿತ್ತಿನ ಕಲಾವಿದರು ಭಾರಿ ಶೋಕುಡು ಮಂತರು. ನಿಕುಲು ಕುಡೊಂಜಾತ ಸಿನಿಮಾ ತುಳು ತುಳು ತುಳುವೆರ್ನ ಬದುಕದ ಬಗ್ಗೆ ಕುಡೊಂಜಾತ ಸಿನಿಮಾ ಮನ್ಪೊಡು. ವಿದಯದ ಜನಕ್ಲೆಗ್ ಕುಡೊಂಜಾತ್ ತುಳುವೆರ್ನ ಚಿತ್ರಣ ಮನ್ಪುನ ಮುಖಾಂತರ ಈ ನಾಡದ ಪೂರ ಆಚರಣೆ ಮುಲ್ತ ಬೇನೆ ಮುಲ್ತ ಸಂಘರ್ಷ ಮಾತೆಲ್ಲ ತೂಪವನಂಚಿತ್ತ ಬೇಲೆನ್ ಮನ್ಪೊಡು. ಒಂದು ಹ್ಯಾಟ್ಸ್ ಆಫ್ ಈ ಟೀಮ್ ಇದರಿಂದ ಪಂಡ್ರ ಇಷ್ಟಪಡ್ತೀನಿ.
ಸೂಪರ್ ತುಳು ಪಿಕ್ಚರ್ ಒಂದು ಸೂಪರ್ ಪಿಕ್ಚರ್. ಇತ್ತನೇಟ ತುಳು ಪಿಕ್ಚರ್ ಈ ಪೊರ್ಲುದ ಚಿತ್ರ. ಈತೊಂಜಿ ಈ ಗ್ರಾಮೀಣ ಭಾಗದ ಜನರು ಜನಕ್ಕಲು ತೂಪುನಂಚಿನ ಫ್ಯಾಮಿಲಿ ಸಮೇತ ತೂಪುನಂಚಿನ ಪಿಕ್ಚರ್. ಒಂಜಿ ಚೂರ್ಲ ಬೋರ್ ಆವಂದೆ ಮಸ್ತ್ ಎಂಟರ್ಟೈನ್ಮೆಂಟ್ ಕೊರ್ಪುನಂಚಿನ ಚಿತ್ರ. ಸೂಪರ್ ಅದನ್ನು ಚಿತ್ರೀಕರಣ ಮಲ್ತಾರೆ, ಭಾರಿ ಖುಷಿ ಆಂಡ್.
ಅನೀಶ್ ಪೂಜಾರಿನ ನೇತೃತ್ವದ ಇದು ಎಂಬತ್ತು ತೊಂಬತ್ತು ದಶಕದ ಒಂಜಿ ಎಂಚಿನ ವಾತಾವರಣ ಉಂಡು, ಅವೇ ವಾತಾವರಣ ಈ ಪಿಕ್ಚರ್ ತೋಚ್ಪದಾರ್. ಒವೇ ರೀತಿದ ಇತ್ತೆದ ಒವೇ ಆಧುನಿಕ ವೈನಂಚಿತ್ನ ಒವೇ ತೂಜಿದ್ ಅವು ಈವನ್ ಒಂಜಿ ಪಂಚಾಯತ್ ಎಂಚ ಇಪ್ಪೊಡು, ದುಂಬುದ ಕಾಲಡ ಶಾಲೆಲು ಎಂದು ಇಲ್ಲು ಎಂಚ ಇತ್ತ ಎಂಗ್ಲೆಗ್ ಪೂರ ದುಂಬುದ ಒಂಜಿ ಮುಪ್ಪ ವರ್ಷ ದುಂಬುದ ಪೂರ ನೆನಪುನು ನಿಖಲ್ ಎಂಕ್ಲೆಕ್ ದಾದ ಪನ್ಪೆರ್ ಬಾಲ್ಯದ ನೆನಪು ಬತ್ತುಂಡು.
ಬಾಲ್ಯದ.
ಇದು ಸೆಕೆಂಡ್ ಕಾಂತಾರ ಅವಾರ್ಡ್. ನಿಕ್ಲೆಗ್ ನನಲ ಎಡ್ಡೆ ಯಶಸ್ಸು ತಿಕ್ಕಡ್ ಬಂಡದು.